ಯಾರಾದ್ರೂ ನನ್ನ ಕಾಪಾಡಿ. ಅಮ್ಮ, ಅಯ್ಯೋ, ಬಿಡೋ ನನ್ನ, ಬಿಡೋ. ಅಮ್ಮ, ಅಮ್ಮ, ಅಮ್ಮ.
ಕಾಳ ಸಪ್ಪೆ ನಾಲಿಗೆಯ ಕಾಗೆಗಿಂದು ಒಪ್ಪದೂಟ. ಅದೇನ್ ಎಲ್ಲರೂ ಕಾಳದ ಗಾಳಕ್ಕೆ ಸಿಕ್ಕ ಮೀನನ್ನು ಮೇಲೆತ್ತಿ ಬಿಸಾಡಿದಾಗ ಅದೇಗೆ ಚಟಪಡಿಸ್ತಾಳೋ. 16ರ ಹದಿಹರೆಯದ ಮದನಾಕ್ಷಿಯನ್ನು ಈ ಮದಗಜ ವಿಧ ವಿಧವಾಗಿ ಅನುಭವಿಸಬೇಕೆಂದು ಎಳೆದುಕೊಂಡ್ರೆ ಒಂದೇ ಗೋಡು. ಬಿಡು ಬಿಡು. ಈ ಕಾಳನ ಹೊಟ್ಟೆ ಹಸಿವಿಗೆ ಬೇಕಾಗಿ ಒಂದೇ ಒಂದು ಜೋಳದ ಕಾಳನ್ನು ಬೇರೆಯವರಿಗೆ ಬಿಟ್ಟವನಲ್ಲ. ಅಂತರದಲ್ಲಿ ಈ 16ರ ಹದಿಹರೆಯದ ಮದನಾಕ್ಷಿಯನ್ನ ಬಿಡ್ತೀನ? ಜೋಡಿಸಿ ಬುಡಕ್ಕೆ, ಹೇಳ್ಕೊಂಡೆ ಬಿಟ್ಟೆ. ಎಂತೆಂತ ಘಟಾನುಘಟಿಗಳನ್ನು ಅನುಭವಿಸ ಈ ಕಾಳನಿಗೆ ಎಳೆಯ ಬಾಲೆಯ ಹೊಯ್ದಾಟ ಸ್ವಲ್ಪ ಬಿಗಿ ಆಯ್ತು. ಏ ಧನ್ರ, ಅವತ್ತು ಅವತ್ತು ನೀನೇನ್ ಮಾಡ್ದೆ? ನಾನ್ ಮಾಡಿದ ಒಂದೇ ಒಂದು ಚಿಕ್ಕ ತಪ್ಪಿಗಾಗಿ ಊರಿಂದಲೇ ಬಹಿಷ್ಕಾರ ಹಾಕಿಸಿದಲ್ಲ. ಇವತ್ತು ಇವತ್ತು ನಿನ್ನೂರಿನಲ್ಲೇ ಹದಿಹರೆಯದ ಬಾಲೆಯ ಶೀಲಹರಣ. ಊರಿಗೆ ನ್ಯಾಯ ಹೇಳ್ತೀಯಲ್ಲ, ಈಗ ಯಾವ ನ್ಯಾಯ ಹೇಳ್ತೀಯೋ ನಾನು ನೋಡ್ತೀನಿ ಕಣ.